ನೀಲಗಿರಿ ಒಡನಾಡಿಗಳ ಸಂಗಮದ ವತಿಯಿಂದ 2025ರ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಸನ್ಮಾನ ಕಾರ್ಯಕ್ರಮ ಇತ್ತೀಚೆಗೆ ಜರುಗಿತು. ಎಲ್. ಪ್ರೇಮಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮವನ್ನು ಭಾರತೀಯ ಸ್ಟೇಟ್ ಬ್ಯಾಂಕ್ನ ಮುಖ್ಯ ವ್ಯವಸ್ಥಾಪಕರಾದ ಕೃಷ್ಣ ಅವರು ಉದ್ಘಾಟಿಸಿದರು.
ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ.
ಗುಡಲೂರು ನ್ಯಾಯಾಲಯದ ನಿವೃತ್ತ ಕಿರಿಯ ಭೈಲಿಪ್ ಕೃಷ್ಣಮೂರ್ತಿ, ಸಣ್ಣ ಕೈಗಾರಿಕಾ ಉದ್ಯಮಿ ಪುಟ್ಟರಾಜು 2025ರ ಕ್ಯಾಲೆಂಡರ್ ಬಿಡುಗಡೆಯನ್ನ ಮಾಡಿದರು. ಈ ಕಾರ್ಯಕ್ರಮಕ್ಕೆ ಅಂಬೇಡ್ಕರ್ ದಿನಪತ್ರಿಕೆಯ ಸಂಪಾದಕರಾದ ಚೆಲುವನಾರಾಯಣ, ನಿವೃತ್ತ ಮುಖ್ಯೋಪಾಧ್ಯಾಯರಾದ ಸಿದ್ದಲಿಂಗಮೂರ್ತಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಈ ಕಾರ್ಯಕ್ರಮದಲ್ಲಿ ನೀಲಗಿರಿ ಒಡನಾಡಿಗಳ ಸಂಗಮದ ರಾಜೇಶ್, ಗಂಗಾಧರಯ್ಯ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತು ಹೊರನಾಡು ಕನ್ನಡಿಗರ ಒಂದು ಫಂಕ್ಷನ್ ಮಾಡಿದ್ರು, ಬಹಳ ಸಂತೋಷ ಆಯಿತು. ಇದನ್ನೇ ಮುಂದೆ ರೀತಿಯಲ್ಲಿ ಅಲ್ಲಿ ನಾವು ಕಾರ್ಮಿಕರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಅದನ್ನು ಹೋರಾಟ ಮಾಡಿ ಕಾರ್ಮಿಕರಿಗೆಲ್ಲ ಪರಿಹಾರ ಕೊಡಿಸ್ಬೇಕು. ಇದುವರೆಗಾಗಿ ಅಲ್ಲಿ ಪೆನ್ಷನ್ ಕೂಡ ಕೊಟ್ಟಿಲ್ಲ. ಸುಮಾರು ಎಷ್ಟೋ ಜನ ಸತ್ತು ಹೋಗಿದ್ದಾರೆ ಅಲ್ಲಿ. ಆದ್ರಿಂದ ದಯವಿಟ್ಟು ಎಲ್ಲರೂ ಸೇರ್ಕೊಂಡು ನಮ್ಮ ಒಟ್ಟಾಗಿ ಎಲ್ಲ ಸಂಘ ಸಂಸ್ಥೆಗಳು ಯಾರು ನಮ್ಮ ಕನ್ನಡ ಬಾಂಧವಗಳು, ಹೊರನಾಡು ಕನ್ನಡಿಗರು ನಾವು ಹೋರಾಟ ಮಾಡಿ ಅದಕ್ಕೆ ಸಹಕಾರ ಕೊಡಬೇಕು. ಇಲ್ಲಿನ ಮಾನ್ಯ ಮುಖ್ಯಮಂತ್ರಿಯವರಿಗೆ, ಅಲ್ಲಿ ತಮಿಳುನಾಡು ಮುಖ್ಯಮಂತ್ರಿಯವರಿಗೆ ನಮ್ಮ ಅಲ್ಲಿ ಇರೋರಿಗೆ ನೆಲೆ ಕೊಡಬೇಕು, ಮತ್ತೆ ಅವ್ರಿಗೆ ಜಮೀನು ಕೊಡಬೇಕು ಅಂತ ಕೇಳ್ಕೊಂಡು ಅಲ್ಲಿ ವಿದ್ಯಾಭ್ಯಾಸಕ್ಕೆ ಕನ್ನಡ ಸಂಘ ಬೆಳೆಸ್ಬೇಕು. ಅಲ್ಲಿ ರೋಡ್ಗಳು ಸರಿ ಇಲ್ಲ, ಕಾರ್ಮಿಕರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ, ಅದನ್ನೆಲ್ಲ ಸರಿಪಡಿಸ್ಬೇಕಂತ ನಾನೆಲ್ಲ ಕಳಕಳಿಯಿಂದ ಹಿರಿಯರಿಗೆ, ಮುಖಂಡರುಗಳಿಗೆಲ್ಲ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾನು ಚೆಲುವನಾರಾಯಣ ಅಂತ, ಪತ್ರಿಕಾ ಸಂಪಾದಕರು, ಕರ್ನಾಟಕ ರಾಜ್ಯ ದಲಿತ ಹೋರಾಟ ಸಮಿತಿ ಅಧ್ಯಕ್ಷರು, ಮತ್ತೆ ಡಾಕ್ಟರ್ ಅಂಬೇಡ್ಕರ್ ಪತ್ರಿಕೆ ಸಂಪಾದಕರು, ಮತ್ತೆ ಅಂಬೇಡ್ಕರ್ ಪ್ರಶಸ್ತಿ ವಿಜೇತರು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು.
ನನ್ನ ಹೆಸರು ಕೃಷ್ಣಮೂರ್ತಿ. ನಾನು ನೀಲಗಿರಿ ಜಿಲ್ಲಾ ನೀಲಗಿರಿ ಜಿಲ್ಲಾ ನ್ಯಾಯಾಲಯದಲ್ಲಿ ಕೆಲಸ ಮಾಡಿ ರಿಟೈರ್ಡ್ ಆಗಿ ಬೆಂಗಳೂರಿಗೆ ಬಂದಿದ್ದೀವಿ. ನಾವು ಸುಮಾರು ಅಲ್ಲೇ ಹುಟ್ಟು ಬೆಳೆದಿತ್ತು, 60 ವರ್ಷ ಅಲ್ಲಿದ್ದು ಈಗ ರಿಟೈರ್ಡ್ ಆಗಿ ಇಲ್ಲಿ ಬಂದಿದ್ದೀವಿ. ಅಲ್ಲಿ ಮಹಾವೀರ್ ಪ್ಲಾಂಟೇಶನ್ ಎಸ್ಟೇಟ್ಲಿ ನಮ್ಮ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇಲ್ಲಿ ಬರಗಾಲ ಆದಾಗ ಅಲ್ಲಿ ಹೋಗಿ ನಾವು ಎಸ್ಟೇಟ್ ಇದು ಮಾಡಿ ಒಂದು 1300 ಕುಟುಂಬ ಇವತ್ತ ಏನು ಕಂಪನಿಯಿಂದ ಏನು ಕೊಡ್ದಲೆ 92, ಎರಡು 1992 ಎರಡನೇ ವರ್ಷದಲ್ಲಿ ಎರಡು 92, 1992 ವರ್ಷದಿಂದ ಅಲ್ಲಿ 40 ವರ್ಷ ಕೆಲಸ ಮಾಡಿದವರಿಗೆ ಗ್ರ್ಯಾಜುಟಿ, PF, ಅವರಿಗೆ ಸಂಬಳಗಳು ಏನು ಕೊಡ್ದಲೆ 20 ವರ್ಷದಿಂದ 2001 ಡಿಸೆಂಬರ್ ತಿಂಗಳಲ್ಲಿ ಲಾಕೌಟ್ ಮಾಡಿ ಇದುವರೆಗೂ ಏನೂ ಇದು ಮಾಡಿಲ್ಲ. ಈ ಸಂಘದ ಪ್ರಕಾರದಲ್ಲೆಲ್ಲ ನೋಟಿಸ್ ಕೊಟ್ಟಿದ್ದೀವಿ. ಈಗ ಈ ಕರ್ನಾಟಕ ಸರ್ಕಾರ, ಈ ಕರ್ನಾಟಕ ಸರ್ಕಾರದ ಒಂದು ಇದು ಮಾಡಿ, ತಮಿಳುನಾಡು ಸರ್ಕಾರಕ್ಕೆ ಇದು ಮಾಡಿ, ಅವರು 1300 ಕುಟುಂಬರು ಮಕ್ಕಳು ಇಲ್ಲೇ ಅವರೇ, ಇನ್ನೂ ಅಲ್ಲೇ ಅವರೇ. ಅದು ನಮ್ಮ ತಾಯಿ ತಂದೆಗಳೆಲ್ಲ ಇನ್ನೂ ಅಲ್ಲಿ ಕೆಲಸ ಮಾಡ್ದಲ್ಲ ಅವರೇ. ಭಾರಿ ಕಷ್ಟ, ಭಾರಿ ಕಷ್ಟದಲ್ಲಿ ಅವರೇ. ಇದಕ್ಕೆ ಕಷ್ಟವನ್ನು ಪರಿಹಾರ ಮಾಡಬೇಕು ನಮ್ಮ ತಮಿಳ್ನಾಡು, ಇದು ಕರ್ನಾಟಕ ಸರ್ಕಾರದವರು ಮಾಡಬೇಕು. ನನ್ನ ಇಲ್ಲಿ ಈ ಹೊರನಾಡು ಕನ್ನಡಿಗರ ಸಂಘಕ್ಕೆ ಈ ಕ್ಯಾಲೆಂಡರ್ 2025ನೇ ವರ್ಷ ಕ್ಯಾಲೆಂಡರ್ ಬಿಡುಗಡೆಯಾಗಿ ಚೀಫ್ ಗೆಸ್ಟ್ ಆಗಿ ಕರೆದು ನನ್ನ ಇನ್ವೈಟ್ ಮಾಡಿರೋದಕ್ಕೆ ನನಗೆ ಭಾರಿ ಸಂತೋಷ ಆಯ್ತದೆ. ಇಲ್ಲಿ ಹಳೆ ಇದು ನೀಲಗಿರಿಯಿಂದ ಈ ಸುಮಾರು 20-30 ವರ್ಷದಲ್ಲಿ ನೋಡಿದ ಫ್ರೆಂಡ್ಸ್ಗಳನ್ನ ಇವತ್ತೆಲ್ಲರನ್ನೂ ನೋಡಿದೋ, ನೋಡಿದ್ದಕ್ಕೆ ಭಾರಿ ಸಂತೋಷ ಆಯ್ತು.
ಸರ್, ನನ್ನ ಹೆಸರು ಗಂಗಾಧರಯ್ಯ ಅಂತ. ನಾನು ಕೂಡ ಈ ನೀಲಗಿರಿ ಒಡನಾಡಿಗಳ ಸಂಗಮದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ವಿ. ಇದರ ಉದ್ದೇಶ ಏನಪ್ಪ ಅಂತಂದ್ರೆ, ಎಲ್ಲ ನೀಲಗಿರಿ ಬಂಧುಗಳು ಒಗ್ಗಟ್ಟಾಗಿ ಸೇರಿ ನಮ್ಮ ಒಂದು ಏನು ಧ್ಯೇಯ ಉದ್ದೇಶಗಳಿದೆ ಅದನ್ನು ಈಡೇರಿಸ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಬಂದು ಎಲ್ಲ ನೆಲೆಸಿರ್ತೇವೆ. ಈ ನಮ್ಮ ಉದ್ದೇಶ ಏನಂತಂದ್ರೆ, ಶಿಕ್ಷಣಕ್ಕೆ ಒತ್ತು ನೀಡುವಂಥದ್ದು ಹಾಗೂ ಆರೋಗ್ಯಕ್ಕೆ ನಮ್ಮಲ್ಲಿ ಎರಡು ನಿಯಮವನ್ನು ಮಾಡ್ಕೊಂಡಿದ್ದೇವೆ. ಒಂದು ಶಿಕ್ಷಣ ನಿಧಿ, ಒಂದು ಆರೋಗ್ಯ ನಿಧಿ. ನಮ್ಮ ಮಕ್ಕಳಿಗೆ ಆರೋಗ್ಯ ಇಂಪಾರ್ಟೆಂಟ್ ಆಗಿರುತ್ತೆ. ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಸಂಗಮದಿಂದ ಯಾವ್ಯಾವ ಮಕ್ಕಳಿಗೆ ಅನಾರೋಗ್ಯದಿಂದ ಬಳಲುತ್ತಿರ್ತಾರೋ ಅವರಿಗೆ ಸಹಾಯ ಮಾಡೋದಾಗಿರ್ಬೋದು ಮತ್ತು ಯಾರಲ್ಲಿ ತುಂಬ ಬಡತನ ಕಾಡುತ್ತಿದೆ ಅವರಿಗೆ ಸಹಾಯ ಮಾಡೋದನ್ನ ಈ ಸಂಗಮದಿಂದ ಮಾಡೋಕ್ಕೆ ನಾವು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮವನ್ನು. ಹಾಗೆ ಶಿಕ್ಷಣ ನಿಧಿ, ಯಾವ ಮಕ್ಕಳು ಶಿಕ್ಷಣದಲ್ಲಿ ಉನ್ನತ ಕ್ಷೇತ್ರಕ್ಕೆ ಹೋಗಿ ಇಚ್ಛೆ ಪಡ್ತಾರೋ ಅವರಿಗೆ ನಮ್ಮ ಸಂಗಮದಿಂದ ಸಹಾಯ ಮಾಡೋದಾಗ್ಲಿ, ಅವ್ರಿಗೆ ಟ್ಯೂಷನ್ ಫೀಸ್ ಕೊಡೋದಾಗ್ಲಿ, ಅವರು ಮೆರಿಟೇಷನಲ್ಲಿ ಬಂದರೆ ಅವರಿಗೆ ಜಾಬ್ ಕೊಡಿಸೋದಾಗಿರಲಿ, ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ಹಮ್ಮಿಕೊಂಡಂಥ ಕಾರ್ಯಕ್ರಮಗಳು ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗಬೇಕಂದ್ರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಸಂಗಮದಲ್ಲಿ ಸಹಭಾಗಿತ್ವವನ್ನು ಒಂದು ಸದಸ್ಯತ್ವವನ್ನು ಪಡ್ಕೊಂಡು ನಮ್ಮ ಸಂಘವನ್ನು ಬೆಳೆಸಿ, ಇನ್ನು ಮುಂದೆ ಸಂಗಮದಲ್ಲಿ ನಾವು ಏನೇನು ಮಾಡ್ಬೇಕಂತ ಅನ್ಕೊಂಡಿದ್ವೋ ಅದನ್ನೆಲ್ಲ ಚೆನ್ನಾಗಿ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತ ಹೇಳಿ, ನಾವು ನಮ್ಮ ಹೊರನಾಡಿಗರು ಕನ್ನಡಿಗರು ನೀಲಗಿರಿಯಲ್ಲಿ ವಾಸವಾಗಿರ್ತಾರೆ. ಆ ಮಕ್ಕಳು ಕೂಡ ಇಲ್ಲಿ ಬಂದು ವಿದ್ಯಾಭ್ಯಾಸ ಮಾಡ್ತಿರ್ತಾರೆ. ಅವ್ರಿಗೆ ಯಾರ್ಯಾರಾಗಿರಲಿ ಅವರ ಮಕ್ಕಳಿಗೆ ವಿದ್ಯಾಭ್ಯಾಸ ಹಾಗೂ ಆರೋಗ್ಯ ಎರಡಕ್ಕೆ ನಮ್ಮ ಸಂಗಮ ಯಾವಾಗಲೂ ಬದ್ಧವಾಗಿರುತ್ತೆ. ಈ ಸಂಗಮದ ಉದ್ದೇಶನೇ ಅದಾಗಿರೋದ್ರಿಂದ ನಾವು ಒಗ್ಗಟ್ಟಾಗಿ ಸೇರಿ ಅಲ್ಲಿ ನೀಲಗಿರಿ ಇರ್ತಕ್ಕಂಥ ನಮ್ಮ ತಮ್ಮಂದಿರು ಕೂಡ ಅಲ್ಲೇ ಓದ್ತಾ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಆ ಮಕ್ಕಳಿಗೆ ಮುಂದಿನ ಜೀವನದಲ್ಲಿ ಯಾವುದೇ ಅಲ್ಲಿ ಅನುಕೂಲಗಳು ಆಗ್ತಾ ಇಲ್ಲ ಸರ್ಕಾರದಿಂದ. ಅಲ್ಲಿ ಸರ್ಕಾರ ನಾವಿದ್ದಾಗ SLC ತನಕ ನಾವು ಅಲ್ಲಿ ಓದಿ ಬಂದಿದ್ದು. ಅದಾದಮೇಲೆ ನಾವು ಪದವಿಯನ್ನು ನಾವು ಕರ್ನಾಟಕದಲ್ಲಿ ಬಂದು ಮಾಡಬೇಕಾಗಿತ್ತು. ಹಾಗಾಗಿ ಅಲ್ಲಿನ ಮಕ್ಕಳು ಇನ್ನೂ ಚೆನ್ನಾಗಿ ಓದಲಿ. ಮಾನಸ ಗಂಗೋತ್ರಿ ಮೈಸೂರಿಂದ ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳು. ಇವಾಗ ಅದು ಕೂಡ ನಿಲ್ಲೋ ಸಂದರ್ಭ ಬಂದ್ಬಿಟ್ಟಿದೆ. ಹಾಗಾಗಿ ಕರ್ನಾಟಕ ಸರ್ಕಾರ ಎಚ್ಚೆತ್ಕೊಂಡು ನಮ್ಮ ಮಕ್ಕಳಿಗೆ ಸಹಕಾರ ನೀಡಬೇಕಂತ ಕೇಳ್ಕೊತಾ ಇದ್ದೀವಿ. ಹಾಗೆ ಅಲ್ಲಿ ಮಕ್ಕಳು ಕೂಡ ಶಾಲೆಗೆ ಹೋಗೋಕ್ಕಾಗಲಿ ಬರೋಕ್ಕಾಗಲಿ ಯಾವುದೇ ಬಸ್ಸಿನ ವ್ಯವಸ್ಥೆ ಇರೋದಿಲ್ಲ, ರಸ್ತೆಗಳು ಸರಿ ಇರೋದಿಲ್ಲ, ಯಾವುದೇ ಅನ್ನ ವ್ಯವಸ್ಥೆಗಳು ಸರಿ ಇಲ್ಲದಿರೋದ್ರಿಂದ ನಾವು ಕೂಡ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿರ್ತೇವೆ. ಆ ಮನವಿಗೆ ಎಲ್ಲರೂ ಹೋಗೊಟ್ಟು ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ಮುಂದಿನ ಕಾಲದಲ್ಲಿ ಅದೆಲ್ಲ ಅನುಕೂಲವಾಗಿ ನಡೀಲಿ ಅಂತ ಈ ಮೂಲಕ ತಮ್ಮನ್ನು ಕೇಳ್ಕೊತಾ ಇದ್ದೀನಿ.
ನನ್ನ ಹೆಸರು ಯಶ ಶಿವಮೂರ್ತಿ ಅಂತೇಳಿ. ನಾನು ಕರ್ನಾಟಕ ಸರ್ಕಾರ ಶಿಕ್ಷಣ ಇಲಾಖೆಯಲ್ಲಿ ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸುಮಾರು 36 ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದೇನೆ. ಈ ನೀಲಗಿರಿ ಒಡನಾಡಿಗಳ ಸಂಗಮದಲ್ಲಿ ನಾನು ಸಕ್ರಿಯ ಕಾರ್ಯಕರ್ತರಾಗಿ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದೇವೆ. ಇದು ನಮ್ಮ ಕರ್ನಾಟಕ ರಾಜ್ಯದಿಂದ ಹಿಂದೆ ಬರಗಾಲದ ನಿಮಿತ್ತ ತಮಿಳುನಾಡಿಗೆ ಟೀ ಪ್ಲಾಂಟೇಶನ್ಗೆ ಹೋದಂತ ಸಂದರ್ಭದಲ್ಲಿ ಎಲ್ಲ ನಾವು ವಲಸೆ ಹೋಗಿ ಇರ್ತಕ್ಕಂಥವ್ರು, ಇಲ್ಲಿ ಕೂತಿರೋ ಎಲ್ಲರೂ ಕೂಡ ಪರಿಶಿಷ್ಟ ಜಾತಿಗೆ ಸೇರಿದವರು ಎಲ್ಲರೂ ಕೂಡ ಯಾವುದೇ ಜಾತಿಗೆ ಸೀಮಿತವರಾದರಲ್ಲ. ನಮ್ಮ ಹಿರಿಯವರು ಕೂಡ ನಮಗೆ ಯಾವುದೇ ಒಂದು ಕೀಳರಿಮೆಯನ್ನ ಬೆಳೆಸದಲೇ ಒಳ್ಳೆ ಉತ್ತಮ ಸಾಂಸ್ಕೃತಿಕ ಮೌಲ್ಯಗಳನ್ನ ಬೆಳೆಸಿದಂಥವ್ರು ಎಲ್ಲರೂ ಕೂಡ ತಮಿಳುನಾಡಿನಲ್ಲಿ ಜೀವನ ಮಾಡಿ ಕರ್ನಾಟಕದಲ್ಲಿ ವಿದ್ಯಾಭ್ಯಾಸ ಮಾಡಿ ಉನ್ನತವಾದ ಹುದ್ದೆಗಳಲ್ಲಿ ಇದ್ದೀವಿ. ಈಗ ನಮ್ಮ ಮೂಲ ಉದ್ದೇಶ, ಈ ದಿನದ ಉದ್ದೇಶ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಕ್ಕಂಥದ್ದು ಮತ್ತೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈ ಒಂದು ಕೆಲಸದಲ್ಲಿ ಏನು ಅಂದ್ರೆ ನಮ್ಮ ನೀಲಗಿರಿ ಒಡನಾಡಿಗಳ ಸಂಗಮದ ಪರವಾಗಿ ಎಲ್ಲ ಕಾರ್ಮಿಕರ ಮಕ್ಕಳಿಗೆ ಒಂದು ಉತ್ತೇಜನ ಕೊಡೋ ದೃಷ್ಟಿಯಿಂದಾಗಿ ನಾವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ. ಒಂದು ಒಳ್ಳೆ ರೀತಿಯ ಬೆಳವಣಿಗೆ ಆಗ್ತಾ ಇದೆ. ಮತ್ತೆ ಕರ್ನಾಟಕ ಸರ್ಕಾರ ಮತ್ತು ತಮಿಳುನಾಡು ಸರ್ಕಾರ ಏನು ಒಂದು ಕಾರ್ಮಿಕರ ಕುಟುಂಬಗಳಿಗೆ ನಮಗಿಂತ ಹಿಂದೆ ನೀಲಗಿರಿ 7 ಎಸ್ಟೇಟ್ಗಳಲ್ಲಿ ಇದ್ದಾರೆ, ಅವ್ರಿಗೆ ಒಂದು ಸಾಮಾಜಿಕವಾಗಿ ಆರ್ಥಿಕವಾಗಿ ಏನಾದ್ರೂ ಒಂದು ಸಹಾಯ ಮಾಡ್ಲಿ ಅಂತೇಳಿ ಕರ್ನಾಟಕ ಸರ್ಕಾರಕ್ಕೂ ಮತ್ತೆ ತಮಿಳುನಾಡು ಸರ್ಕಾರಕ್ಕೂ ಒಂದು ಮನವಿನ ಮಾಡ್ಕೊಳ್ತಾ ಇದ್ದೀವಿ. ಅವ್ರಿಗೆ ಏನಾದ್ರು ಸಹಾಯ ಮಾಡ್ಲಿ ಅಂತೇಳಿ ನನ್ನ ಒಂದು ಆಶೆಯನ್ನ ವ್ಯಕ್ತಪಡಿಸ್ತಾ ಇದ್ದೀನಿ.
ನಮ್ಮ ಅಲ್ಲಿ ನೀಲಗಿರಿನಲ್ಲೇ ವಾಸವಾಗಿರುವಂಥವ್ರಿಗೆ ಅವ್ರಿಗೆ ಒಂದು ಯಾವುದೇ ಸ್ವಂತ ಜಮೀನಾಗಲಿ, ಸ್ವಂತ ಮನೆ ಆಗಲಿ ಅಥವಾ ಒಂದು ವ್ಯವಸ್ಥೆ ಇಲ್ಲ. ನಾವು ಅಲ್ಲಿ ಕೂಲಿ ಕಾರ್ಮಿಕರಾಗಿ ನಮ್ಮ ತಂದೆ ತಾಯಿಗಳು ಈಗಲೂ ಇನ್ನೂ ಅನೇಕ ಮಂದಿ ಕೂಲಿ ಕಾರ್ಮಿಕರಾಗಿ ಕಾರ್ಯನಿರ್ವಹಿಸ್ಕೊಂಡಿದ್ದಾರೆ. ಅವ್ರುಗಳಿಗೆ ಅನುಕೂಲ ಆಗಬೇಕು. ಸರ್ಕಾರದ ದೃಷ್ಟಿಯಿಂದ ನಾವು ಅವ್ರಿಗೆ ಏನಾದ್ರು ಒಂದು ಮುಖ್ಯವಾಹಿನಿಗೆ ಬರಬೇಕು, ಅವ್ರಿಗೆ ಅನುಕೂಲತೆಗಳು ಬೇಕು. ಅಥವಾ ಅವರ ವಾಸಕ್ಕೆ ಮನೆ ವ್ಯವಸ್ಥೆ ಇರ್ಬೋದು, ಅಥವಾ ಅವರ ಜೀವನೋಪಾಯಕ್ಕೆ, ದೈನಂದಿನ ಜೀವನೋಪಾಯಕ್ಕೆ ವ್ಯವಸ್ಥೆ ಇರ್ಬೋದು. ಅವ್ರಿಗೆ ಯಾರಿಗೂ ಪರ್ಮನೆಂಟಾಗಿ ಏನು ಕೆಲಸಗಳು ಇರಲ್ಲ. ಅವತ್ತಿನ ದಿನದ ಮಟ್ಟಿಗೆ ಕೆಲಸ ಮಾಡ್ತಾರೆ, ಅವ್ರ ಜೀವನೋಪಾಯ ಮಾಡ್ಕೊಂಡಿರ್ತಾರೆ. ಅವ್ರು ಪರ್ಮನೆಂಟಾಗಿ ಅವ್ರಿಗೆ ಏನಾದ್ರು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಮ್ಮ ಸರ್ಕಾರದಿಂದ ತಮಿಳ್ನಾಡು ಸರ್ಕಾರಕ್ಕೆ ಒಂದು ರಿಕ್ವೆಷನ್ ಕೊಟ್ಟು, ಅಲ್ಲಿರೋ ಜನರುಗಳಿಗೆ, ಕನ್ನಡಿಗರಿಗೆ ವ್ಯವಸ್ಥೆ ಮಾಡಿಕೊಟ್ಟು ಅವರ ಜೀವನೋಪಾಯಕ್ಕೆ, ಅವರ ಅಭಿವೃದ್ಧಿಗೆ ಸಹಕರಿಸಬೇಕು ಅಂತ ಕೇಳ್ಕೊಳ್ಬೇಕು ಅಂತ ಒಂದು ಉದ್ದೇಶ ಇದೆ. ಸರ್ಕಾರನ ಕೇಳ್ಕೊಳ್ಳೋ ಉದ್ದೇಶ ಇದೆ. ಅದೇ ಥರ ನಮ್ಮ ನೀಲಗಿರಿ ನಲ್ಲಿ ತಮಿಳ್ನಾಡು ಸರ್ಕಾರನನ್ನು ನಾವು ಇದನ್ನ ಬಗ್ಗೆ ಒಂದು ರಿಕ್ವೆಸ್ಟು ರೈಸ್ ಮಾಡಿದ್ದೀವಿ. ಅಲ್ಲಿಂದ ಯಾವುದೇ ರೀತಿಯ ಸ್ಪಂದನೆ ಬಂದಿಲ್ಲ. ಹಾಗಾಗಿ ನಮ್ಮ ಕರ್ನಾಟಕದ ಕಡೆಯಿಂದ ಒಂದು ರಿಕ್ವೆಸ್ಟ್ ಕೊಟ್ಟು ಅಲ್ಲಿ ತಮಿಳ್ನಾಡು ಸರ್ಕಾರಕ್ಕೆ ಮಾಹಿತಿ ವರ್ಗಾವಣೆ ಮಾಡಿ ಅಲ್ಲಿಂದ ನಮ್ಮ ಜನಗಳಿಗೆ ಏನಾದ್ರು ಅನುಕೂಲ ಆಗ್ಬೋದಾ ಅನ್ನೋ ದೃಷ್ಟಿಯಿಂದ ಈ ಮುಂದಿನ ರೂಪುರೇಷೆಗಳನ್ನ.
ನಾನು ಪ್ರೇಮ್ ಕುಮಾರ್, ನೀಲಗಿರಿ ಒಡನಾಡಿ ಸಂಗಮದ ಅಧ್ಯಕ್ಷರು. ಈ ನೀಲಗಿರಿ ಒಡನಾಡಿ ಸಂಗಮದ ಮೂಲ ಉದ್ದೇಶ ನಮ್ಮ ನೀಲಗಿರಿ ವಿದ್ಯಾರ್ಥಿಗಳಿಗೆ ಮತ್ತೆ ಅಲ್ಲಿಂದ ಬಂದಿರತಕ್ಕಂಥ ನಮ್ಮ ಇಲ್ಲಿ ನೀಲಗಿರಿಯ ಬಂಧುಗಳಿಗೆ ಆರೋಗ್ಯದಲ್ಲಿ ಸಾಂಸ್ಕೃತಿಕ ಆರೋಗ್ಯ ಸಹಾಯ ಮಾಡೋದು, ಮತ್ತೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳೋದು, ಮತ್ತೆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮಾಡೋದು, ಇದು ನಮ್ಮ ಮೂಲ ಉದ್ದೇಶ.